ಆರೋಗ್ಯನ ಕಾಪಾಡ್ಕೊಳ್ಳೋ ಬೀಟ್ರೂಟ್ ಪಲ್ಯ. ಹೌದು, ಇವತ್ತು ಬೀಟ್ರೂಟ್ ಪಲ್ಯನ ಮಾಡೋಣ ಬನ್ನಿ.
ಸೊ ನನ್ನ ವ್ಲಾಗ್ ಇವತ್ತು ಫುಡ್ಡಿಂದಾಗಿರುತ್ತೆ. ಸೊ ಬೀಟ್ರೂಟ್ ಪಲ್ಯ ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯ ಒಂದು ಬೆನಿಫಿಟ್ ಇದೆ. ಸೊ ನೋಡಿ, ಬಿಸಿ ಬಿಸಿ ಬೀಟ್ರೂಟ್ ಪಲ್ಯ ರೆಡಿಯಾಗಿದೆ. ಸೊ ಮಾಡುವ ವಿಧಾನ ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
3ರಿಂದ 4 ಬೀಟ್ರೂಟ್ ತೊಗೊಳ್ಳಿ. ಸೊ ನಾನಿಲ್ಲಿ 3 ಬೀಟ್ರೂಟ್ನ ತೊಗೊಂಡಿದ್ದೀನಿ. ಸೊ ದಪ್ಪ ದಪ್ಪದಾಗಿತ್ತು. ಸೊ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿನ ಕಟ್ ಮಾಡ್ಕೊಳ್ಳಿ, ಚಿಕ್ಕ ಚಿಕ್ಕ ಪೀಸಾಗಿ. ಸೊ ನೆಕ್ಸ್ಟು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೊಮೊಟೊ, 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಹಾಗೆಯೇ ಅರ್ಧ ಕಪ್ ಆಗುವಷ್ಟು ಕಾಯಿ ತುರಿ ಆ್ಯಂಡ್ ಕೊತ್ತಂಬರಿ ಸೊಪ್ಪು. ಸೊ ಕಟ್ ಮಾಡ್ಕೊಂಡಿರುವಂತಹ ಬೀಟ್ರೂಟ್ನ ಫಸ್ಟು ಬಿಸಿ ನೀರಲ್ಲಿ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಡೈರೆಕ್ಟ್ ನಾವು ಪಲ್ಯ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಬೇಗ ಬೇಯೋದಿಲ್ಲ. ಸೊ ಈ ಒಂದು ಬೀಟ್ರೂಟ್ ಬೇಯೋ ಅಷ್ಟರಲ್ಲಿ ಹಾಕಿರೋ ಐಟಮ್ಗಳೆಲ್ಲ ಬೇಯ್ದು ಕರ್ಕಲಾಗ್ಬಿಡುತ್ತೆ. ಅದಕ್ಕೆ ನಾವು ಪಕ್ಕದಲ್ಲಿ ಒಂದು ಬಾಣಲಿ ಇಟ್ಟು ಅದಕ್ಕೆ ನೀರು ಹಾಕಿ, ಸೊ ಒಂದು ಬೀಟ್ರೂಟ್ ಮುಳುಗೋ ಅಷ್ಟು ನೀರು ಹಾಕ್ಕೊಳ್ಬೇಕು. ಸೊ ನಾನು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಎಷ್ಟು ರೆಡ್ ರೆಡ್ ಆಗಿದೆ ಅಲ್ಲ.
ಇದನ್ನು ಹಸಿಯಾಗಿ ತಿನ್ನೋದ್ರಿಂದ ಕೂಡ ರಕ್ತದ ಕಣಗಳು ಹೆಚ್ಚಾಗುತ್ತೆ, ಹಾಗೆ ಸ್ಕಿನ್ ಗ್ಲೋ ಕೂಡ ಆಗುತ್ತೆ.
ಹೆಣ್ಣು ಮಕ್ಕಳಿಗಂತೂ ತುಂಬ ಒಂದು ಹೆಲ್ತ್ಫುಲ್ ಇದೆ, ಹಾಗೆಯೇ ಗಂಡು ಮಕ್ಕಳು ಕೂಡ ಇದನ್ನ ತಿನ್ಬೋದು.
ನೆಕ್ಸ್ಟ್ ಇನ್ನೊಂದು ಬಾಂಡೆಯಲ್ಲಿ ನಾನೊಂದು ಸ್ವಲ್ಪ ಒಂದು 2ರಿಂದ 3 ಸ್ಪೂನು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಆಲ್ಮೋಸ್ಟ್ ಎಲ್ಲ ಒಗ್ಗರಣೆಗೆ ಯೂಸ್ ಮಾಡುವಂತಹ ಜೀರಿಗೆ ಮತ್ತು ಸಾಸಿವೆ, ಇದಿಲ್ಲದೆ ಯಾವುದೇ ಒಂದು ಒಗ್ಗರಣೆ ಕಂಪ್ಲೀಟ್ ಆಗೋದಿಲ್ಲ. ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಫ್ರೈ ಆದ ಕೂಡಲೇ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಸೊ ಅದು ಚಟಪಟ ಅಂತ ಆರ್ಬಿಡುತ್ತೆ, ದೂರ ಹೋಗ್ಬಿಡಿ, ನಂತರ ಓಡೋಗ್ಬಿಡಿ. ಸೊ ನೆಕ್ಸ್ಟು ನಾನು ಹಾಕ್ತಾ ಇರೋದು ಹಸಿಮೆಣ್ಸಿನ್ಕಾಯಿ. ಇದು ಕೂಡ ಹಾಕಿದ ತಕ್ಷಣ ಆರುತ್ತೆ. ಸೊ ನೀವು ದೂರ ನಿಂತ್ಕೊಂಡು ಹಾಕಿ. ಪ್ರೊಫೆಷ್ನಲ್ ಎಲ್ಲ ಇದ್ದರೆ ಅಲ್ಲೇ ಹತ್ರ ನಿಂತ್ಕೊಳ್ತಾರೆ, ನಮ್ಮ ಥರ ಬಿಗಿನರ್ಸ್ ಆದರೆ ಈ ಥರ ದೂರ ನಿಂತ್ಕೋಬೇಕಾಗತ್ತೆ, ಯಾಕಂದರೆ ಅದು ಸಿಡಿಯುತ್ತೆ ನೀರಿನ ಅಂಶ ಇರೋದ್ರಿಂದ. ಸೊ ಅದು ಒಂದು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸೊ ನೋಡಿ, ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು 2 ನಿಮಿಷ ಸಾಕು.
ಸೊ ಪಕ್ಕದಲ್ಲಿರುವಂತಹ ಬಾಣಲಿಲಿರೋ ಈ ಒಂದು ಬೀಟ್ರೂಟ್ ಕ್ಲೀನಾಗಿ ಬೇಯ್ತಾ ಇದೆಯಾ ಅಂತ ನೋಡ್ಕೊಳ್ಳಿ. ಓವರ್ ಬೇಯಿಸಬೇಡಿ, ಯಾಕಂದರೆ ಪಲ್ಯ ಮಾಡಬೇಕಾದ್ರೆ ಸ್ವಲ್ಪ ಬೇಯೋಕೆ ಇಡ್ತೀವಲ್ವ. ಸೊ ಅದು ಬೇಯ್ತಾ ಇದೆಯಾ ಅಂತ ಕ್ಲೀನಾಗಿ ಚೆಕ್ ಮಾಡ್ಕೊಳ್ತಾ ಇರಿ. ಹಾಗೆ ಒಂದು ಟೇಸ್ಟ್ ಮಾಡಿ ಕೂಡ ನೋಡಿ. ಸೊ ಇದನ್ನು ಬೇಯಿಸ್ಕೊಳ್ಳುವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಯಾಕೆಂದರೆ ನೀರಲ್ಲಿ ನೆನೆಸಿ ಹಾಕುವಾಗ ಕ್ಲೀನಾಗಿ ಉಪ್ಪಿಡಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಇಲ್ಲಿ ಹಾಕಿ, ಇನ್ನು ಸ್ವಲ್ಪ ನೀವು ಇಲ್ಲಿ ಒಗ್ಗರಣೆ ಎಲ್ಲ ಹಾಕಿ ಫೈನಲ್ ಇರುತ್ತಲ್ಲ ಅದಕ್ಕೂ ಕೂಡ ಹಾಕ್ಕೊಳ್ಬೋದು. ನೆಕ್ಸ್ಟು ನಾನು ಈರುಳ್ಳಿ ಹಾಕ್ಕೊಂಡು ಕಂದು ಬಣ್ಣ ಬರೋವರೆಗೂ ಬೇಯಿಸ್ಕೊತಾ ಇದ್ದೀನಿ. ಹಾಗೆಯೇ ಚೆಕ್ ಮಾಡ್ಕೊಳ್ತಾನೆ ಇದ್ದೀನಿ ಈ ಬೀಟ್ರೂಟ್ ಪಲ್ಯ ಕ್ಲೀನಾಗಿ ಬೇಯ್ತಾ ಇದೆಯಾ ಅಂತ ಹೇಳ್ಬಿಟ್ಟು. ಈರುಳ್ಳಿ ಬೆಂದ ಕೂಡಲೇ ಅದಕ್ಕೆ ಗರಂ ಮಸಾಲ ಹಾಗೆಯೇ ಅರಿಶಿನ, ಟೊಮೊಟೊ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಮಿಕ್ಸಪ್ ಮಾಡ್ಕೊಳ್ಬೇಕು. ಸೊ ಇದೆಲ್ಲ ಬೇಯಬೇಕಾದಾಗ ಒಂದೆರಡು ನಿಮಿಷ ಬಿಟ್ಟರೆ ಕ್ಲೀನಾಗಿ ಬೇಯ್ಕೊಳ್ಳುತ್ತೆ. ಸೊ ಬೆಂದ ಕೂಡಲೇ ನೋಡ್ಕೊಳ್ಬೇಕು, ಕಂದು ಬಣ್ಣಕ್ಕಿಂತ ಜಾಸ್ತಿ ಸೀದೋಗೋ ಥರ ಬೇಯಿಸ್ಕೊಬೇಡಿ, ನಾರ್ಮಲಾಗಿ ಬೇಯಿಸ್ಕೊಳ್ಳಿ. ಕಣ್ಣಳತೆಯಲ್ಲೇ ಗೊತ್ತಾಗುತ್ತೆ ಎಷ್ಟು ಬೆಂದಿದೆ ಅಂತೇಳ್ಬಿಟ್ಟು. ನೆಕ್ಸ್ಟ್ ನಾನು ಹಾಕ್ತಾ ಇರೋದು ಉಪ್ಪು. ಸೊ ಬೀಟ್ರೂಟ್ ಬೇಯಿಸ್ಕೊಳ್ಳುವಾಗಲೂ ಉಪ್ಪು ಹಾಕಿದ್ದೀನಿ, ಇದಕ್ಕೂ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಏಕೆಂದರೆ ಇದಕ್ಕೆ ಹಾಕೋ ಮಸಾಲೆಗೆ ಉಪ್ಪು ಬೀಳಬೇಕಲ್ವ, ಅದಕ್ಕೋಸ್ಕರ. ಸೊ ಅದನ್ನು ಕೂಡ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡೆ. ನೋಡಿ, ಏನೇ ನೀವು ಮಾಡಬೇಕು ಅಂತೇಳಿದ್ರೆ ಅರಿಶಿನ ಹಾಕಿದ್ರೆ ಒಳ್ಳೆಯದು, ಯಾಕೆಂದರೆ ಅದು ಆ್ಯಂಟಿಬಯೋಟಿಕ್ ಆಗಿರೋದಕ್ಕೆ ಕಾರಣ. ಸೊ ಒಳ್ಳೆಯದಾಗಿರುತ್ತೆ, ಯಾವುದೇ ಒಂದು ಐಟಮ್ ಮಾಡಬೇಕಾದಾಗೂ ಹಾಕ್ಕೊಳ್ಬೋದು. ಅರಿಶಿನ ಹಾಕ್ಕೊಂಡ್ಮೇಲೆ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಕೊಳ್ಬೋದು, 2 in 1 ಹಾಕ್ಕೋಬೋದು ಅಥವಾ 2 ಕೂಡ ಹಾಕ್ಕೋಬೋದು. That is your wish. ನಿಮ್ಮ ಒಂದು ಪ್ರಿಫರೆನ್ಸ್ ಹೇಗಿದೆ, ಖಾರವಾಗಬೇಕಾ ಇಲ್ಲ ನಾರ್ಮಲ್ ಆಗಿದ್ದರೆ ಸಾಕು ಅಂತೇಳಿ ಅದ್ರ ಮೇಲೆ ಡಿಪೆಂಡು, ಖಾರದ ಪುಡಿ ಹಾಕ್ಕೋಬೇಕಾ ಬೇಡವಾ ಅಂತೇಳಿ. ಫೈನಲ್ ಆಗಿ ಬೀಟ್ರೋಟ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಬೀಟ್ರೋಟ್ನ ಕ್ಲೀನಾಗಿ ಎಲ್ಲ ಕಡೆ ಮಿಕ್ಸ್ ಮಾಡಿ ಜಸ್ಟ್ ಒಂದು 5 ನಿಮಿಷ ಸಾಕು, ಯಾಕಂದರೆ ಎರಡು ಕೂಡ ಬೆಂದಿರುತ್ತೆ. ಸೊ ಇದರಿಂದ ನಮ್ಮ ಒಂದು ಬ್ಲಡ್ ಪ್ರೆಷರ್ಗೆ ಇಂಪ್ರೂವ್ಮೆಂಟ್, ಹಾರ್ಮೋನ್ ಬ್ಯಾಲೆನ್ಸ್ ಆಗುತ್ತೆ, ಹಾಗೆಯೇ ಎನರ್ಜಿ ಬೂಸ್ಟಿಂಗ್ ಮಾಡುತ್ತೆ. ಸೊ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಒಳ್ಳೆಯದು, ಹಾಗೆಯೇ ಸ್ಕಿನ್ ಹೆಲ್ತ್ನ ಕಾಪಾಡುತ್ತೆ, ಹಾಗೆಯೇ anti inflammatory and anti oxidant ಕೂಡ ಇದರಲ್ಲಿದೆ. ಸೊ ಹಾರ್ಟ್ ಹೆಲ್ತ್ನ ಕೂಡ ತುಂಬ ಚೆನ್ನಾಗಿ ಕಾಪಾಡುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ ಇರುವಂಥ ಈ ಬೀಟ್ರೂಟ್ ಪಲ್ಯನ ಒಂದ್ಸಲಿ ಆದರೂ ಮಾಡ್ಕೊಂಡು ತಿನ್ನಿ, ತಿಂಗ್ಳಿಗೊಂದ್ಸತಿ. ನಿಮ್ಮ ಒಂದು ಹೆಲ್ತಲ್ಲಿ ತುಂಬ ಬೆನಿಫಿಟ್ ಸಿಗುತ್ತೆ. ಸೊ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸೊ ಧನ್ಯವಾದಗಳು, ಮತ್ತೊಂದು ವ್ಲಾಗಲ್ಲಿ ಸಿಗೋಣ.